Hi, welcome to my channel Spreading Stories in Kannada. ನಮ್ಮ ಜೀವನದಲ್ಲಿ ನಗುವುದು ಏಕೆ ಮುಖ್ಯ? ನಿಮ್ಮ ಒಂದು ನಗು ಅನೇಕ ರೋಗಗಳನ್ನು ಓಡಿಸುತ್ತದೆ. ಹಾಗಾದರೆ ನಮ್ಮ ಜೀವನದಲ್ಲಿ ನಗುವುದು ಏಕೆ ಮುಖ್ಯ? ನೋಡೋಣ ಬನ್ನಿ. ಸ್ವಲ್ಪ ನಗು, ಸ್ವಲ್ಪ ಸಂತೋಷ ನಿಮ್ಮ ದೇಹವನ್ನು ರೋಗಗಳಿಂದ ದೂರವಿಡಬಹುದು. ನಗು ಹೃದಯ ಮತ್ತು ಮನಸ್ಸನ್ನು ಸಹ ಸಂತೋಷಗೊಳಿಸುತ್ತದೆ. ನಿಮ್ಮ ಜೀವನದಲ್ಲಿ ಸಂತೋಷವು ಬರಲು ಪ್ರಾರಂಭಿಸುತ್ತದೆ. ನಗುವುದು ಏಕೆ ಮುಖ್ಯ ಎಂದು ಈ ಲೇಖನದಲ್ಲಿ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ನೀವು ಆರೋಗ್ಯವಾಗಿರಲು ಬಯಸಿದ್ದರೆ ನಗುವುದನ್ನು ಕಲಿಯಿರಿ. ನಿಮ್ಮ ಒಂದು ಸ್ಟೈಲ್ ದೇಹ ದೇಹದಿಂದ ಅನೇಕ ರೋಗಗಳನ್ನು ಓಡಿಸಬಹುದು. ನಗುವ ಜನರು ಎಲ್ಲರಿಗೂ ಇಷ್ಟವಾಗುತ್ತಾರೆ. ಅಂತಹ ಜನರು ತಮ್ಮ ಸಮಸ್ಯೆಗಳನ್ನು ದೂರ ಮಾಡುವುದಲ್ಲದೆ ಇತರರನ್ನು ಸಂತೋಷಪಡಿಸುತ್ತಾರೆ. ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ತಜ್ಞರು ನಗುವುದು ದೇಹಕ್ಕೆ ಔಷಧಕ್ಕಿಂತ ಕಡಿಮೆ ಇಲ್ಲ ಎಂದು ನಂಬುತ್ತಾರೆ. ಯೋಗದಲ್ಲಿ ನಗುವ ಭಂಗಿ ಇದೆ. ಅದರಲ್ಲಿ ಜೋರಾಗಿ ನಗಬೇಕು. ಯೋಗ ಕೇಂದ್ರ ಅಥವಾ ಉದ್ಯಾನವನದಲ್ಲಿ ಯೋಗ ಮಾಡುವ ಜನರು ಬೆಳಿಗ್ಗೆ ನಗುವುದನ್ನು ನೀವು ಹೆಚ್ಚಾಗಿ ನೋಡಿರಬಹುದು. ನಗುವುದು ನಮ್ಮ ಆರೋಗ್ಯಕ್ಕೆ ಏಕೆ ತುಂಬ ಪ್ರಯೋಜನಕಾರಿ ಎಂದು ತಿಳಿಯೋಣ ಬನ್ನಿ. ಮೊದಲನೆಯದಾಗಿ, ಮುಕ್ತವಾಗಿ ನಗುವ ಜನರು ಅವರ ರಕ್ತ ಪರಿಚಲನೆ ಉತ್ತಮವಾಗಿರುತ್ತದೆ. ವಾಸ್ತವವಾಗಿ ನಾವು ನಗುವಾಗ ಅದು ಇಡೀ ದೇಹದಲ್ಲಿ ಹೆಚ್ಚು ಹೆಚ್ಚು ಆಮ್ಲಜನಕವನ್ನು ತಲುಪುತ್ತದೆ. ನಗು ಹೃದಯದ ಪಂಪಿಂಗ್ ದರವನ್ನು ಉತ್ತಮಗೊಳಿಸುತ್ತದೆ. ಎರಡು, ನಗು ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ. ಉತ್ತಮ ನೀ ರೋಗ ನಿರೋಧಕ ಶಕ್ತಿ ಹೊಂದಿರುವ ಜನರು ರೋಗಗಳ ವಿರುದ್ಧ ಹೋರಾಡಲು ಸಮರ್ಥರಾಗಿದ್ದಾರೆ. ನೀವು ದಿನವನ್ನು ನಗುತ್ತಾ ಪ್ರಾರಂಭಿಸಿದರೆ ನಿಮ್ಮ ಇಡೀ ದಿನ ಉತ್ತಮವಾಗಿರುತ್ತದೆ ಮತ್ತು ಸಕಾರಾತ್ಮಕತೆಯಿಂದ ತುಂಬಿರುತ್ತದೆ. ಇನ್ನು ಮೂರು, ನಗುವುದು ದೇಹದಲ್ಲಿ ಮೆಲಟೋನಿನ್ ಎಂಬ ಹಾರ್ಮೋನ್ ಅನ್ನು ಹೆಚ್ಚು ಉತ್ಪಾದಿಸುತ್ತದೆ. ಇದು ರಾತ್ರಿಯಲ್ಲಿ ಶಾಂತ ನಿದ್ರೆ ಪಡೆಯಲು ಸಹಾಯ ಮಾಡುತ್ತದೆ. ನಿದ್ರೆಯ ಸಮಸ್ಯೆ ಇರುವವರು ನಗುವುದನ್ನು ರೂಢಿಸಿಕೊಳ್ಳಬೇಕು. ಮತ್ತು ನಾಲ್ಕು, ನಿಮ್ಮ ಮುಖದ ಮೇಲಿನ ನಗು ನಿಮ್ಮ ಹೃದಯವನ್ನು ಸಂತೋಷಗೊಳಿಸುತ್ತದೆ. ನಗುವ ಮೂಲಕ ಹೃದಯವು ಉತ್ತಮವಾಗಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸುತ್ತದೆ. ಇದು ಹೃದಯಾಘಾತ ಅಥವಾ ಇತರ ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಇನ್ನು ಐದು, ನಗುವ ಮೂಲಕ ನೀವು ದೀರ್ಘಕಾಲದವರೆಗೆ ಯುವ ಮತ್ತು ಸುಂದರವಾಗಿರಬಹುದು. ನೀವು ಜೋರಾಗಿ ನಗುವಾಗ ಮುಖದ ಸ್ನಾಯುಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತವೆ. ಇದು ರಕ್ತ ಪರಿಚಲನೆ ಸುಧಾರಿಸುತ್ತದೆ. ಇದು ನಿಮ್ಮನ್ನು ಯುವ ಮತ್ತು ಸುಂದರವಾಗಿ ಕಾಣುವಂತೆ ಮಾಡುತ್ತದೆ. ಇನ್ನು ಆರು, ನಿಮ್ಮ ನಗು ದಿನದ ಆಯಾಸ ಮತ್ತು ಆತಂಕವನ್ನು ದೂರ ಮಾಡುತ್ತದೆ. ಒತ್ತಡದಲ್ಲಿ ಬದುಕುವವರು ಅನಗತ್ಯವಾಗಿ ನಗುವುದನ್ನು ರೂಢಿಸಿಕೊಳ್ಳಬೇಕು. ಒತ್ತಡವನ್ನು ಓಡಿಸಲು ನಿಮ್ಮನ್ನು ನಗಿಸುವ ಕೆಲ ಕೆಲಸವನ್ನು ಯಾವ ಔಷಧವೂ ಮಾಡಲಾರದು. ಇನ್ನು ಏಳು, ನಾವು ನಗುವಾಗ ಆಮ್ಲಜನಕವು ಶ್ವಾಸಕೋಶವನ್ನು ವೇಗವಾಗಿ ಪ್ರವೇಶಿಸುತ್ತದೆ ಮತ್ತು ಬಿಡುತ್ತದೆ. ಇದು ಆಳವಾದ ಉಸಿರನ್ನು ತೆಗೆದುಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ದೇಹದಲ್ಲಿ ಆಮ್ಲಜನಕ ಪೂರೈಕೆಯನ್ನು ಸುಧಾರಿಸಲು ನಗು ಅವಶ್ಯಕ. ಇನ್ನು ಎಂಟು, ನಿಮ್ಮ ನಗುವಿನಿಂದಾಗಿ ಮನೆ, ಕಚೇರಿ ಅಥವಾ ನಿಮ್ಮೊಂದಿಗೆ ವಾಸಿಸುವ ಜನರ ಮನಸ್ಸು ಮತ್ತು ಮನಸ್ಥಿತಿ ಉತ್ತಮವಾಗಿರುತ್ತದೆ. ನೀವು ಉತ್ತಮ ವಾತಾವರಣವನ್ನು ಸೃಷ್ಟಿಸುತ್ತೀರಿ ಮತ್ತು ನಿಮ್ಮ ನಗುವಿನಿಂದ ಜನರಿಗೆ ಧನಾತ್ಮಕ ಶಕ್ತಿಯನ್ನು ನೀಡುತ್ತೀರಿ. ಇದು ಇಷ್ಟು ನಗುವಿನ ಪ್ರಯೋಜನಕಾರಿಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಲು ಮರೆಯದಿರಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thanks for watching.